ಎಸ್ಸಿ ಮೀಸಲು ಕ್ಷೇತ್ರದಲ್ಲಿ ಅಂಬೇಡ್ಕರ್ ಭವನಕ್ಕಿಲ್ಲ ಸುರಕ್ಷತೆ. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಬೇಜವಾಬ್ದಾರಿತನದಿಂದ ನಾನಾ ಸಮಸ್ಯೆ ಎದುರಿಸುತ್ತಿರುವ ಅಂಬೇಡ್ಕರ್ ಭವನ, ದಲಿತ ಮುಖಂಡರು ಆಕ್ರೋಶ, ಪ್ರತಿಭಟನೆ, ಎಚ್ಚರಿಕೆ. ಆಲೂರು ಪಟ್ಟಣದಲ್ಲಿರುವ ಅಂಬೇಡ್ಕರ್ ಭವನ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಭವನದ ಸುತ್ತಮುತ್ತ ಗಿಡಗಂಟೆಗಳು ಬೆಳೆದು ಶುಚಿತ್ವ ಇಲ್ಲದೆ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ ಎಂದು ದಲಿತ ಮುಖಂಡರು ಹಾಗೂ ಸಾರ್ವಜನಿಕರು ಆಕ್ರೋಶಕ್ಕೆ ಕಾರಣವಾಗಿದೆ. ಅಂಬೇಡ್ಕರ್ ಭವನ ಸಮಾಜ ಕಲ್ಯಾಣ ಇಲಾಖೆ ಕಚೇರಿಗೆ ಕೂಗಳತೆ ದೂರದಲ್ಲಿದ್ದು, ಆಲೂರು ಸಕಲೇಶಪುರ ಕ್ಷೇತ್ರ ಎಸ್ಸಿ ಮೀಸಲು ಕ್ಷೇತ್ರವಾದರೂ ಅದೇ ಸಮುದಾಯದ ಶಾಸಕರಿದ್ದರೂ ಕೂಡ ಆಲೂರು ಪಟ್ಟಣದ ಹುಣಸವಳ್ಳಿ ರಸ್ತೆಯಲ್ಲಿರುವ ಅಂಬೇಡ್ಕರ್ ಭವನ ಕುಡಿಯುವ ನೀರು, ಭವನದ ಸುತ್ತಮುತ್ತ ಗಿಡಗಂಟೆಗಳು, ಒಡೆದು ಹೋಗಿರುವ ಕಿಟಕಿ ಗಾಜುಗಳು, ಗಬ್ಬು ನಾರುತ್ತಿರುವ ಶೌಚಾಲಯ, ಹೀಗೆ ಹತ್ತು ಹಲವು ಸಮಸ್ಯೆಗಳನ್ನು ಅಂಬೇಡ್ಕರ್ ಭವನ ಎದುರಿಸುತ್ತಿದ್ದು, ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಆಶಯಕ್ಕೆ ಎಳ್ಳು ನೀರು ಬಿಟ್ಟಂತಾಗಿದೆ. ಎಚ್ ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಅಂದಿನ ಶಾಸಕ ಎಚ್ ಕೆ ಕುಮಾರಸ್ವಾಮಿ ಅವರು ಪರಿಶಿಷ್ಟ ಜಾತಿ ಸರ್ಕಾರದ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಬಾರದು ಎನ್ನುವ ಉದ್ದೇಶದಿಂದ ಆಲೂರು ಪಟ್ಟಣದ ಹುಣಸವಳ್ಳಿ ರಸ್ತೆಯಲ್ಲಿರುವ ಸರ್ಕಾರಿ ಜಾಗವನ್ನು ಗುರುತು ಮಾಡಿ ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಂದರವಾದ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲಾಗಿತ್ತು. ಸರ್ಕಾರಿ ಕಾರ್ಯಕ್ರಮಗಳು ಸೇರಿದಂತೆ ಸಮುದಾಯದ ಮದುವೆ ಕಾರ್ಯಕ್ರಮಗಳು ನಡೆಯುತ್ತಿದ್ದವು. ಆದರೆ ಇತ್ತೀಚಿನ ಎರಡು ಮೂರು ವರ್ಷಗಳಿಂದ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಜನಪ್ರತಿನಿಧಿಗಳ ಬೇಜವಾಬ್ದಾರಿತನದಿಂದ ಭವನ ಹಲವು ಸಮಸ್ಯೆ ಎದುರಿಸುವಂತಾಗಿದೆ. ಇದರಿಂದ ಸಮುದಾಯದ ಮದುವೆ ಕಾರ್ಯಕ್ರಮಗಳಿಗೆ ಹೋಗಬೇಕಾದ ಸರಿಯಾದ ಪಾತ್ರೆಗಳೂ ಇಲ್ಲದೆ ಬೇರೆ ಕಡೆ ಪಾತ್ರೆ ತಂದು ಮದುವೆ ಕಾರ್ಯ ಮಾಡಬೇಕಾದ ಅನಿವಾರ್ಯತೆ ಎದುರಾಗಿದೆ. ಭವನಕ್ಕೆ ಕೊಳವೆ ಬಾವಿ ಇದ್ದು ಅದರಲ್ಲಿ ಸಾಕಷ್ಟು ನೀರಿದೆ. ಆದರೂ ಸಹ ಅದಕ್ಕೆ ಅಳವಡಿಸಿದ ಮೋಟಾರ್ ಕೆಟ್ಟು ಹೋಗಿ ಒಂದು ವರ್ಷ ಕಳೆದಿದೆ. ಆದರೆ ಕೆಟ್ಟು ಹೋಗಿರುವ ಮೋಟಾರ್ ತಂದು ಅಳವಡಿಸಲು ಒಂದು ವರ್ಷ ಬೇಕಾ ಎನ್ನುವ ಪ್ರಶ್ನೆ ಎದುರಾಗಿದೆ. ಭವನದ ಕಿಟಕಿಗಳ ಗ್ಲಾಸ್ ಒಡೆದು ಹೋಗಿದ್ದು, ಭವನದ ಸುತ್ತಮುತ್ತ ಗಿಡಗಂಟೆಗಳು ಬೆಳೆದಿವೆ. ಎಲ್ಲೆಂದರಲ್ಲಿ ನೀರಿನ ಬಾಟಲಿ ಹಾಗೂ ಕಸದ ರಾಶಿಯೇ ಬಿದ್ದಿದೆ. ಇದರಿಂದ ಶುಚಿತ್ವ ಸಂಪೂರ್ಣ ಹಾಳಾಗಿದ್ದು, ಅಂಬೇಡ್ಕರ್ ಭವನ ಆವಾಸನ ಕೇಂದ್ರವಾಗಿ ಮಾರ್ಪಟ್ಟಿದೆ. ಇದೇ ರೀತಿ ಕೈ ತೊಳೆಯಲು ಅಳವಡಿಸಿರುವ ನಲ್ಲಿಗಳು ಮುರಿದು ಬಿದ್ದಿವೆ. ಇನ್ನು ಶೌಚಾಲಯದ ಕತೆ ಹೇಳತೀರದಾಗಿದೆ. ಅಡುಗೆ ಮನೆ, ಊಟದ ಹಾಲಲ್ಲಿ ಅಳವಡಿಸಿರುವ ಟೈಲ್ಸ್ ಕಿತ್ತು ಬಂದಿದ್ದು, ಅವುಗಳ ಮೇಲೆ ದಪ್ಪ ದಪ್ಪ ಸಿಮೆಂಟ್ ಇಟ್ಟಿಗೆ ಇಡಲಾಗಿದೆ. ಇದರಿಂದ ಅವುಗಳ ಎಡವಿ ಬಿದ್ದಿರುವ ಎಷ್ಟೋ ಉದಾಹರಣೆಗಳೂ ಇವೆ. ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಏನು ಮಾಡುತ್ತಿದ್ದಾರೆ ಎಂದು ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ದಲಿತ ಮುಖಂಡರಿಂದ ಪ್ರತಿಭಟನೆ ಎಚ್ಚರಿಕೆ. ಆಲೂರು ಪಟ್ಟಣದಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಭವನದ ಸುತ್ತಮುತ್ತ ಗಿಡಗಂಟೆಗಳು ಬೆಳೆದ ಕಸದ ರಾಶಿ, ಭವನ ಇದುವರೆಗೂ ಸುಣ್ಣ ಕಂಡಿಲ್ಲ. ಹಾಗಾದರೆ ಭವನಕ್ಕೆ ಬರುವ ಬಾಡಿಗೆ ಹಣ ಎಲ್ಲಿ ಹೋಯಿತು? ಇದುವರೆಗೂ ಲೆಕ್ಕ ನೀಡಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಏನು ಮಾಡುತ್ತಿದ್ದಾರೆ? ತಹಶೀಲ್ದಾರ್ ನೇತೃತ್ವದಲ್ಲಿ ನಿರ್ವಹಣಾ ಸಮಿತಿ ಇದೆ, ಅದು ಕೂಡ ನಿಷ್ಕ್ರಿಯವಾಗಿದೆ. ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕ್ಷೇತ್ರದಲ್ಲಿ ಪರಿಶಿಷ್ಟರನ್ನ ಹೀನಾಯವಾಗಿ ನಡೆಸಿಕೊಳ್ಳಲಾಗುತ್ತಿದೆ. ಮೀಸಲು ಕ್ಷೇತ್ರದಲ್ಲಿ ಈ ರೀತಿ ಆದರೆ ಸಾಮಾನ್ಯ ಕ್ಷೇತ್ರದಲ್ಲಾಗುವ ಅಂಬೇಡ್ಕರ್ ಭವನದ ಪಾಡೇನು? ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಇಲಾಖೆಯ ಎದುರು ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಪರಿಶಿಷ್ಟ ಜಾತಿಯ ಮುಖಂಡರು ಎಚ್ಚರಿಸಿದರು. ಜಿಲ್ಲಾಧಿಕಾರಿಗಳು ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ಅಂಬೇಡ್ಕರ್ ಭವನ ನಿರ್ವಹಣಾ ಸಮಿತಿ ರಚನೆ ಮಾಡಲಾಗಿದೆ. ಆದರೆ ವರ್ಷ ಕಳೆದರೂ ತಹಶೀಲ್ದಾರ್ ಒಂದೇ ಒಂದು ಸಭೆ ಕರೆದಿಲ್ಲ. ಇದುವರೆಗೂ ಭವನದಲ್ಲಿ ಏನು ನಡೆಯುತ್ತಿದೆ ಎನ್ನುವುದೇ ಅರ್ಥವಾಗುತ್ತಿಲ್ಲ. ಭವನ ನಿರ್ಮಾಣ ಮಾಡಿ ಸಮಿತಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತಾಗಿದೆ. ಈ ಬಗ್ಗೆ ಶಾಸಕರಿಗೆ ಸಭೆ ಕರೆಯಲು ತಹಶೀಲ್ದಾರ್ ಅವರಿಗೆ ಸೂಚಿಸುವಂತೆ ಮನವಿ ಮಾಡಲಾಗಿದೆ. ಆದರೂ ಏನೂ ಪ್ರಯೋಜನವಾಗಿಲ್ಲ ಎನ್ನುತ್ತಾರೆ.
ಎಮ್ ಎಲ್ ಎ ಬಂದ್ಮೇಲೆ ಯಾರು ಎರಡೂವರೆ ವರ್ಷ ಆಯ್ತಲ್ಲ, ಒಂದೇ ಒಂದು ಮೀಟಿಂಗ್ ಎಲ್ಲ ಅಂಬೇಡ್ಕರ್ ಭವನ ಬಗ್ಗೆ ಪ್ರಸ್ತಾಪ ಮಾಡ್ಯಾರ ಎಮ್ ಎಲ್ ಎ ಆಯ್ತಾ?
ಆ ಎಮ್ ಎಲ್ ಎ ನಾವು
ಮಾಡ್ಯಾರ
ನಾ ಹೇಳಿದ್ವಿ, ನಾವು ಜನಪ್ರತಿನಿಧಿ ಅಂತ ಹೇಳಿದ್ವಿ, ಅವ್ರು ಮಾಡ್ತಾರೆ ಮಾಡಿ.
ಮತ್ತೆ ಈಗ ಆಯ್ತಪ್ಪ, ಅಂಬೇಡ್ಕರ್ ಭವನಕ್ಕೆ ಬಂದು ಏನಾಗಿದೆ ಎಂತಾಗಿದೆ ಅಂತ ಎಮ್ ಎಲ್ ಎ ಬಂದು ಏನು ಸಮಸ್ಯೆ, ಏನು ಬಣ್ಣ ಹೊಡಿಬೇಕಾ, ಸುಣ್ಣ ಹೊಡಿಬೇಕಾ, ಕಿಟಕಿ ಗ್ಲಾಸ್ ಹೋಗಿದಾವ, ನೀರು ನಿರ್ವಹಣೆ ಸರಿ ಇದೆಯಾ, ಏನಾದ್ರು ಎಮ್ ಎಲ್ ಎ ಇವ್ರು ಜವಾಬ್ದಾರಿ ತಗೊಂಡಾರ?
ಏ ಮಾಡೋದು ಜಯಪ್ಪ ಇದೆಲ್ಲ ಮಾಡ್ತಾನೆ.
ಎರಡೂವರೆ ನೀವು ಎಸ್ ಸಿ ಕ್ಷೇತ್ರದ ಶಾಸಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಈ ಅಂಬೇಡ್ಕರ್ ಭವನ ನಿರ್ವಹಣೆ ಮಾಡೋದಕ್ಕೆ ಏನು ಸಮಸ್ಯೆ ಇದೆ ಅದಕ್ಕೆ ಸರ್ಕಾರದಿಂದ ಬಂದವರು ತಗೊಂಡಾರ?
ಗೊತ್ತಾ? ಇದು ಇದಕ್ಕೆಲ್ಲ ಈಗ ಕಾರ್ಯಕ್ರಮ ಮಾಡಿದ್ರೆ ತಹಸೀಲ್ದಾರ್ ನಾವು ಮಾಡಕ್ಕಾಗ್ತಲ್ಲ. ಸ್ವಲ್ಪ ಸಮಾಜ ಕಲ್ಯಾಣ ಇಲಾಖೆ.
ಹಾ, ಸಮಾಜಕ್ಕೆ ಇಲಾಖೆ ಬರಿಬೇಕಲ್ವಾ ಸರ್ಕಾರಕ್ಕೆ?
ಹ್ಞೂ, ಸಮಾಜ ಕಲ್ಯಾಣ ಎಲ್ಲ ಇದಕ್ಕೆ.
ಏನಂತ ಬರಿಬೇಕು? ಈ ಇಂಥ ಅಂಬೇಡ್ಕರ್ ಭವನದಲ್ಲಿ ಇಂತಿಂಥ ಸಾಮಗ್ರಿಗಳು ಇಂಥ ಅದಕ್ಕೆ ನಿರ್ವಹಣೆಗಾಗಿ ಇಂಥ ಮೆಟೀರಿಯಲ್ ಹಾಕ್ಬೇಕಂತ ಬರಿಬೇಕಲ್ವಾ?
ಈಗ ಸ್ವಲ್ಪ ನೀರು ಬೋರಲ್ಲು ಬೋರಲ್ಲು ರಿಪೇರಿ ಮಾಡಿಸಿ ಅಂತೇಳಿ ಅಂದು ಬೋರಲ್ ಮೋಟ್ರ್ ಯಾರೋ ಎತ್ಕೊಂಡು ಹೋಗಿದಾರಂತೆ.
ಅವು ಲಿಂಗ.
ಅದು ನಿಮ್ಮ ಗಮನಕ್ಕೆ ಬಂದಲ್ವ? ಬೋರಲ್ ಮೋಟ್ರ್ ಎತ್ಕೊಂಡು ಹೋಗಿರೋದು ಯಾರೋ ನಿಮ್ಮ ಗಮನಕ್ಕೆ ಬಂದಲ್ವಾ? ಹಾಂ, ಹಂಗಾಗಿ ಇಲ್ಲಿ ಕಿಟಿಗೆ ಗ್ಲಾಸ್ ಎಲ್ಲ ಒಡೆದೋಗಿದ್ವು. ನಾವು ಒಂದ್ಸರಿ ಎಲ್ಲಿದ್ದೀರ ನೀವು?
ಅವ್ರು ಎಲ್ಲಿದ್ದಾರೆ ಕೇಳ್ರಿ ಫಸ್ಟ್ ಸಾಹೇಬ್ರೆ. ನೀವು ಚಾರ್ಜ್ ತಗೋಬೇಕಾರೆ, ಲಿಂಗರಾಜ್ ಅವ್ರ ಚಾರ್ಜ್ ತಗೋಬೇಕಾರೆ ಏನೇನಿದೆ ಮೆಟೀರಿಯಲ್, ಏನಾಗಿದೆ ಎಂತಾಗಿದೆ, ದುಡ್ಡು ಎಷ್ಟಿದೆ, ಅಂಬೇಡ್ಕರ್ ಭವನದಲ್ಲಿ ನೀವು ಚಾರ್ಜ್ ತಗೊಂಡಿಲ್ವಾ? ಅದು ಯಾಕೆ ಏನಾಯ್ತು ಅಂತ ನೀವು ಅದು ಲೆಕ್ಕಾಚಾರ ತಗೋಬೇಕಾನೆ. ಅಲ್ಲ, ಆರೋಪ ಬಂದ್ಮೇಲೆಲ್ಲ ಸರ್ ನೀವು ಹೇಳ್ತಾ ಇರೋದಂದ್ರೆ ಅಂಬೇಡ್ಕರ್ ಭವನದ ಮದುವೆ ಮಾಡ್ತಾವ್ರಲ್ಲ, ಮದುವೆ ಮಾಡಿದ ದುಡ್ಡು ಎಷ್ಟಿದೆ, ನಮಗೆ ಖರ್ಚು ಎಷ್ಟಾಯ್ತು, ಅಂಬೇಡ್ಕರ್ ಭವನದ ದುಡ್ಡು ಅಂಬೇಡ್ಕರ್ ಭವನಕ್ಕೆ ಖರ್ಚು ಮಾಡ್ಬೇಕು ತಾನೆ.
ಬನ್ನಿ ಅನ್ನಿ.
ಅಂಬೇಡ್ಕರ್ ಭವನದ ದುಡ್ಡು ಅಂಬೇಡ್ಕರ್ ಭವನಕ್ಕೆ ಖರ್ಚು ಮಾಡಿದ ಮೇಲೆ ಅಂಬೇಡ್ಕರ್ ಭವನಕ್ಕೆ ಏನು ಖರ್ಚು ಮಾಡ್ಯಾರ ಅಂತ ಲೆಕ್ಕ ತಗೋಬೇಕಲ್ವಾ? ಆಮೇಲೆ ತಹಶೀಲ್ದಾರರು ಸೈನ್ ಹಾಕ್ಬ, ಅದಕ್ಕೆ ತಹಶೀಲ್ದಾರರು ಚೆಕ್ಕಿಗೆ ಸೈನ್ ಹಾಕ್ಬೇಕಲ್ವಾ?
ಎಲ್ಲ.
ಹಾಕ್ಸ್ಕೊಂಡು ಕೊಂಚ ವಯಸ್ಸು ಅಂತ
ಹ, ಹೌದು, ಮತ್ತೆ ಅದು ಕ್ಲೀನ್ ಮಾಡಿಸಿಲ್ಲ, ನಮ್ಮ ಗ್ಲಾಸ್ ಹೋಗ್ಯಾವ, ಅವ್ನು ಚೇಂಜ್ ಮಾಡಿಸಿಲ್ಲ.
ಅಲ್ಲ, ಈ ಕಂಪ್ನಿ ಚೇಂಜ್ ಮಾಡಿ ಎಷ್ಟು ದಿವಸ ಆಯ್ತು?
ಮತ್ತೆ ಮದುವೆ ದುಡ್ಡು ಏನಾಯ್ತು? ಅದು ನೀವು ಜವಾಬ್ದಾರಿಗೆ ತಗೋಬೇಕಲ್ವ ಸರ್? ನೀವು ಚಾರ್ಜ್ ತಗೋಬೇಕಾರೆ ಏನಣ್ಣ ಅಂತವ.
ಕಂಪ್ನಿ ಚೇಂಜ್ ಮಾಡಿ ಎಷ್ಟು ದಿವಸ ಆಯ್ತು ಅಂತ?
ಕಂಟಿಯ ಬಿ ಜೆ ಪಿಯವ್ರು ಬಂದಲ್ಲ, ಯಾರನ್ನ ಮಾಡ್ಕೊಂಡಾರ ಕಣ್ರಿ.
ಎಷ್ಟು ದಿವಸ ಆಗ್ತದೆ ಮಾಡ್ಕೊಂಡ್ರೆ?
ಆಯ್ತು, ನೀವು ಕೆಲಸ ಮಾಡಿ. ಈಗ ನಾಳೆ ನಾನು ನೀವು ತಹಶೀಲ್ದಾರ್ ಹತ್ರ ಬಂದು ಅದ್ರ ಬಗ್ಗೆ ಚಾರ್ಜ್ ಪಟ್ಟಿ ತಗೊಳ್ಳಿ, ಮತ್ತೆ
ಎಷ್ಟು ವರ್ಷ ಆಯ್ತು ಅಂತ?
ನಾಳೆ ಬರ್ರಿ.
ಅವ್ರಿಗೆ ನೀವು ತಹಶೀಲ್ದಾರ್ಗೆ ನೀವು ಒಂದು ಇದು ಮಾಡಿ.